ಕಾಂಗ್ರೆಸ್ ಸೇರ್ಪಡೆಯಾಗುವಾಗ ಸೆಂಥಿಲ್, ಕಣ್ಣನ್ನಂತ ಹೋರಾಟದ ಮನಸ್ಥಿತಿಯವರ ನಿರೀಕ್ಷೆಗಳೇನು? ಸರ್ಕಾರದ ಎದುರು ಗೋಣ್ ಹಾಕೋದಿಕ್ ಆಗಲ್ಲ ಅಂತ IAS ಹುದ್ದೆಯನ್ನೇ ಬಿಟ್ಟು ಹೊರಬರೋರು ಕಡೆಗೆ ರಾಜಕೀಯ ಪಕ್ಷದ ಕಟ್ಟು ಕಟ್ಟಳೆಗಳೊಳಗೆ ಬಂದಿಯಾಗ್ತಾ ಇಲ್ವಾ? ರಾಜಕೀಯ ಪಕ್ಷಗಳಿಲ್ಲದೆ ಬದಲಾವಣೆ ಇಲ್ಲ ಅಂತ ಸೆಂಥಿಲ್, ಕಣ್ಣನ್ ಅಂತವರು ನಂಬುವಾಗ ಅವರು ಬಯಸುವಂತಹ ಬದಲಾವಣೆ ಅವರು ನಂಬಿದ ಪಕ್ಷದಿಂದ ಸಾಧ್ಯ ಇದೆಯಾ? ಜಿಗ್ನೇಶ್ ಮೇವಾನಿ, ಕನ್ಹಯ್ಯ ಕುಮಾರ್ ತರದವರ ಅಷ್ಟೊಂದು ಪ್ರಜ್ಞಾವಂತ ಧ್ವನಿ ನಿಜವಾಗಿಯೂ ಕಾಂಗ್ರೆಸ್ನಲ್ಲಿ ಈಗ ಕೆಲಸ ಮಾಡ್ತಾ ಇದೆಯಾ? ಪಕ್ಷದೊಳಗೆ ಬಂದ ಮೇಲೆ ಅಂಥ ಹೋರಾಟಗಾರರ ಧ್ವನಿಗಳು ಸದ್ದಿಲ್ಲದೇನೆ ಅಡಗತ್ವ? ಕಾಂಗ್ರೆಸ್ನ ಭ್ರಷ್ಟತೆ, ಅದರ ಹಿಂಬಾಲಕ ಸಂಸ್ಕೃತಿಯನ್ನ ಈ ಹೋರಾಟಗಾರರು ಬದಲಾಯಿಸೋದಿಕ್ ಸಾಧ್ಯನಾ? ಕಾಂಗ್ರೆಸ್ ನಿಜವಾಗಿಯೂ ಇಂಥ ಹೋರಾಟಗಾರರನ್ನೆಲ್ಲ ಕೂಡಿಸ್ಕೊಂಡು ಸೈದ್ಧಾಂತಿಕ ಬದ್ಧತೆಯೊಂದಿಗೆ ಹೊಸ ರೂಪ ಪಡೆಯುವಂಥ ಸಾಧ್ಯತೆ ಇದೆಯಾ? ಅಥವಾ ರಾಜಕೀಯ ಲೆಕ್ಕಾಚಾರ ಅಂತ ಬಂದಾಗ ಎಲ್ಲಾನು ಗೌಣವಾಗ್ಬಿಡತ್ತಾ? ನಿನ್ನೆ ಇನ್ನೊಬ್ಬ ಮಾಜಿ IAS ಅಧಿಕಾರಿ, ಹಾಲಿ ಆಕ್ಟಿವಿಸ್ಟ್ ಕಣ್ಣನ್ ಗೋಪಿನಾಥನ್ ಅವರು ಕೂಡ ಕಾಂಗ್ರೆಸ್ ಸೇರಿದ ಮೇಲೆ ಕೇಳಲೇಬೇಕಾದ ಈ ಪ್ರಶ್ನೆಗಳನ್ನು ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಹೇಳಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ VarthaBharati ಚಾನಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.